ಕರ್ನಾಟಕ. ನಾವಿವಾಗ ಬಂದಿರೋದು ಮುತ್ತತ್ತಿ. ಪ್ರಧಾನ ಅರ್ಚಕರ ಹತ್ರ ದೇವಸ್ಥಾನದ ಬಗ್ಗೆ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಸರ್, ನಿಮ್ಮ ಹೆಸರು?
ಮುತ್ತುಸ್ವಾಮಿ ಅಂತ. ಮುತ್ತುಸ್ವಾಮಿ ಅಂತ.
ಮುತ್ತುಸ್ವಾಮಿ ಸರ್, ಅರ್ಚಕರು.
ಹಾಂ, ಆಂಜನೇಯ ಸ್ವಾಮಿ ದೇವಸ್ಥಾನ ಅರ್ಚಕರು.
ಸರ್, ಇದು ಇತಿಹಾಸ ಏನು?
ಸೀತಾದೇವಿಯವ್ರ ಮುತ್ತು ನದಿಲಿ ಬಿದ್ದೋಗುತ್ತೆ.
ಹಾಂ
ಆ ಬಿದ್ದೋಗಿರುವಂಥ ಮುತ್ತನ್ನು ಆಂಜನೇಯ ಸ್ವಾಮಿಗಳು ಬಾಲದಲ್ಲಿ ತಿರುಗಿ ಎತ್ಕೊಡ್ತಾರೆ.
ಹಾಂ
ಅದಕ್ಕೆ ಸೀತಾಮಾತೆಯವರು ಸಂತೋಷಗೊಂಡು ಮುತ್ತನ್ನು ಎತ್ತಿಕೊಟ್ಟಂಥ ರಾಯ ಮುತ್ತೆತ್ತರಾಯ ಅಂತ ಹೊಸ ನಾಮಕರಣ ಮಾಡ್ತಾರೆ ಆಂಜನೇಯ ಸ್ವಾಮಿ.
ಹಾಂ.
ಅಂದಿನಿಂದ ಇಲ್ಲಿ ಆಂಜನೇಯ ಸ್ವಾಮಿಗಳು ಮುತ್ತೆತ್ತರಾಯಾಗಿ ನೆಲೆಗೊಳ್ತಾರೆ. ಸ್ವಾಮಿ ಉದ್ಭವ ಮೂರ್ತಿ ಕಕ್ಕೆ ಮರದಲ್ಲಿ ಒಡಮೂಡಿರ್ತಾರೆ. 86ನೇ ಇಸ್ವಿಲಿ ಈ ಪ್ರತಿ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ತಾರೆ ಇದನ್ನು.
ನಿತ್ಯ ಪೂಜೆನಾ ಸರ್?
ನಿತ್ಯ ಪೂಜೆ ಇರ್ತದೆ, ಅಭಿಷೇಕ ಎಲ್ಲ ಇರ್ತದೆ.
ಅಭಿಷೇಕ?
ಶನಿವಾರ ಭಾನುವಾರ ಜಾಸ್ತಿ ಅಭಿಷೇಕಗಳು ಇರ್ತವೆ.
ಹಾಂ.
ಡೈಲಿ ಪ್ರತಿದಿನ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಓಪನ್ ಇರುತ್ತೆ.
ರಥೋತ್ಸವ
ಅದು ನಡೆಯುತ್ತೆ.
ಇಲ್ಲಿ ವಿಶೇಷಗಳು ಏನು?
ಹನುಮ ಜಯಂತಿಲಿ, ಶ್ರೀರಾಮನವಮಿಲಿ, ಶ್ರಾವಣ ಮಾಸದಲ್ಲಿ ಜಾತ್ರೆ ಆಗುತ್ತೆ.
ಹಾಂ ಹಾಂ
ಮೂರನೇ ಶ್ರವಣ ಆದಮೇಲೆ, ಪ್ರತಿ ಮೂರನೇ ಶ್ರವಣ ಆದಮೇಲೆ ಇಲ್ಲಿ ಜಾತ್ರೆ, 3 ದಿನ ಜಾತ್ರೆ ನಡೆಯುತ್ತೆ.
ಹಾಂ ಹಾಂ.
ಹಾಂ,
ಸರಿ ಸರ್. ನಿಮ್ಮ ಹೆಸರು?
ಮುತ್ತುಸ್ವಾಮಿ ಅಂತ.
ಮುತ್ತುಸ್ವಾಮಿ. ಇಲ್ಲಿ
ಇಲ್ಲಿ ಜನ ತಮ್ಮ ಕಷ್ಟವೆಲ್ಲ ತೀರಾದ ನಂತರ ಇಲ್ಲಿ ಸ್ವಾಮಿಗೆ ಬೆಣ್ಣೆ ಅಲಂಕಾರ, ಹತ್ತಿ ಅಲಂಕಾರ, ತರಕಾರಿ ಅಲಂಕಾರ, ಹಣ್ಣಿನ ಅಲಂಕಾರ ಈ ಥರ ಎಲ್ಲ ಮಾಡಿಸ್ತಾರೆ. ಇಲ್ಲಿ ಮಕ್ಕಳಿಲ್ದೇ ಇದ್ದವರು ಮಕ್ಕಳ ಸಂತಾನ ಬೇಡ್ಕೊಂಡು ಬಂದಾಗ ನಾವು ಅವ್ರಿಗೆ ಸ್ವಾಮಿ ಹೆಸರೇಳಿ ಪಿಂಡ್ ಪ್ರಸಾದ ಅಂತ ಕೊಡ್ತೀವಿ. ಅದು ಎಲ್ಲ ಒಳ್ಳೇದಾಗ್ತದೆ. ಮತ್ತು ಇಲ್ಲಿ ಗಾಳಿ ಸಂಖ್ಯೆ ಜಾಸ್ತಿ, ಗಾಳಿ ಸಂಖ್ಯೆಯವರು ಜಾಸ್ತಿ ಬಂದಾಗ ಇಲ್ಲಿ ತುಂಬ ಒಳ್ಳೇದಾಯ್ತದೆ ಗಾಳಿ ಸಂಖ್ಯೆಯವ್ರಿಗೆ.
ಹಾಂ.
ಈ ಥರ ಹತ್ತು ಹಲವಾರು ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ತೀರಿಸ್ಕೊಂಡು ಇಲ್ಲಿಂದ ಹೋಗ್ತಾರೆ.
ಅಲಂಕಾರಕ್ಕೆಲ್ಲ ಒಂದು ದಿವಸ ಮುಂಚೆಗೆ ಹೇಳ್ಬೇಕಾ ಹೆಂಗೆ ಸ್ವಾಮಿ?
ಅಲಂಕಾರಕ್ಕೆಲ್ಲ ನೀವು ಒಂದು ತಿಂಗಳು 15 ದಿನ ಅಂತಲೇ ಬುಕ್ ಮಾಡಬೇಕು ಅದಕ್ಕೆಲ್ಲ.
ತಿಂಗಳು 15 ದಿನ.
ಹಾಂ.
ಸರಿ ಸರ್. ಸೀತೆ ಸಮೇತ ಉತ್ಸವ ಮೂರ್ತಿ, ಕರಿಯಣ್ಣ ಕೆಂಚಣ್ಣ ಉತ್ಸವ ಮೂರ್ತಿಗಳು. ಇದು ಶ್ರೀ ಮುತ್ತತ್ತಿ ದೇವಸ್ಥಾನ. ಇದು ದ್ವಾರ. ಇದು ಶ್ರೀ ಮುತ್ತತ್ತಿ ದೇವರು ಈಶ್ವರ ದೇವಸ್ಥಾನ. ಗಣೇಶ ಕರಿಯಣ್ಣ ಕೆಂಚಣ್ಣನ ವಿಗ್ರಹನ ದೇವಸ್ಥಾನ.